ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಮೆನೆಪ್ಟಾ ಮತ್ತು ಅವನ ಅಂಗರಕ್ಷಕರು ಸೆರೆವಾಸದಲ್ಲಿ ಹೋಗ್ಬೇಕಾಗಿ ಬರುತ್ತೆ. ಅವರನ್ನು ಹೇಗಾದರೂ ಕಾಣಬೇಕು ಅಂತ ಹೇಳ್ಬಿಟ್ಟು ಶೀಬಾ ಬರ್ತಾಳೆ. ಆ ಬೆಕ್ ಮತ್ತು ಔಟರ್ಗೆ ಸ್ವಲ್ಪ ರೊಟ್ಟಿಯನ್ನು ಕೊಡ್ತಾಳೆ. ಅವರಿಂದ ಒಂದು ಸಂದೇಶವನ್ನು ತಗೊಂಡು ಮೆನ್ನನಿಗೆ ಮುಟ್ಟಿಸ್ತಾಳೆ. ಅದು ಏನು ಅಂದರೆ, ಬಟ ಬಂದಾಗ ಅವನಿಗೆ ಎಚ್ಚರಿಕೆಯಿಂದ ಇರಬೇಕು ಮತ್ತು ಇಲ್ಲಿ ನಡೆದ ಸಂಗತಿಯನ್ನು ಹೇಳಬೇಕು ಅಂತ ಹೇಳ್ತಾಳೆ. ಆ ನಂತರ ನೀವು ಊಟ ಮಾಡ್ಕೊಂಡು ಬನ್ನಿ, ಹಾಗೇನೆ ಇವ್ರಿಗೂ ಕೂಡ ಅಣ್ಣ ಅವ್ರಿಗೂ ಕೂಡ ನೀವೇನಾದರೂ ತಲುಪಿಸಿ ಅಂದಾಗ ಮೆನ್ನ ಹೇಳ್ತಾನೆ, ಊಟ ಮುಖ್ಯ ಅಲ್ಲ, ನಾಯಕರು ದಿನಗಟ್ಟಲೆ ಬೇಕಾದರೂ ಉಪವಾಸ ಇದ್ದು ಬೆಳೆದ ಬೆಳೆದವರವರು, ಹಾಗಾಗಿ ಹಾಗೆ ಉಪವಾಸ ಇರೋಕ್ಕೆ ಅವ್ರ ಕೈಲಿ ಆಗತ್ತೆ ಅಂತ ಹೇಳಿದಾಗ, ಆದ್ರೂ ಅಂತ ಶಿವ ರಾಗ ತೆಗಿತಾಳೆ. ಹೌದು, ಈಗ ಅವರನ್ನು ಅಲ್ಲಿಂದ ಪಾರ್ ಮಾಡಬೇಕು ಅಂತ ಮೆನ್ನ ಹೇಳ್ತಾನೆ. ಹಾಗಾದರೆ ನೀವೀಗ ಅಲ್ಲಿಗೆ ಬರಲ್ವಾ ಅಂತ ಆಕೆ ಕೇಳಿದಾಗ, ನೋಡಮ್ಮ, ಸಂಜೆವರೆಗೂ ಬಟಾನ್ ದಾರಿ ನೋಡ್ತೀನಿ, ಅಷ್ಟರಲ್ಲಿ ಆತ ಬರದಿದ್ರೆ ಹೊರಟು ಬಂದುಬಿಡ್ತೀನಿ, ನಿನ್ನ ಗಂಡ ಏನಾದರೂ ಸಹಾಯ ಮಾಡ್ತಾನಾ ಅಂತ ಕೇಳಿದಾಗ, ನನಗೋಸ್ಕರ ಈ ಮಗುಗೋಸ್ಕರ ನನ್ನ ಗಂಡ ಏನು ಬೇಕಾದರೂ ಮಾಡ್ತಾನೆ ಅಯ್ಯ ಅಂತ ಶಿವ ಹೇಳ್ತಾಳೆ. ಬಟ ಬಂದರೆ ಸಹಾಯ ಏನು ಬೇಕಾಗಲ್ಲ, ಬರದಿದ್ರೆ ಮಾತ್ರ ಸ್ವಲ್ಪ ಸಹಾಯ ಮಾಡಬೇಕು ಅಂತ ಮೆನ್ನ ಹೇಳಿದಾಗ, ಆಗ್ಲಿ ಅಯ್ಯ ಹೇಳ್ತೀನಿ ಅಂತ ಆಕೆ ಹೇಳ್ತಾಳೆ. ಸರಿ, ಇನ್ನು ನೀನು ಇಲ್ಲಿಂದ ಹೊರಡು, ನನ್ನನ್ನು ಇಲ್ಲಿ ಕಂಡ ವಿಷಯವನ್ನ ಅಂತ ಮಾತು ನಿಲ್ಲಿಸಿದಾಗ, ಇಲ್ಲ ಅಯ್ಯ, ನಾನು ಯಾರಿಗೂ ಹೇಳೋದಿಲ್ಲ, ನಿನ್ನೆಯಿಂದ ನೀವೇನು ತಗೊಂಡಿಲ್ಲ, ಏನಾದ್ರು ತಂದ್ಕೊಡ್ಲಾ ಅಂತ ಆಕೆ ಕೇಳಿದಾಗ, ಬೇಡ ತಾಯಿ, ರಾತ್ರಿ ನಾಯಕರಿಗೆ ಪ್ರಸಾದವನ್ನು ಕೊಟ್ಟ ಮೇಲೇನೆ ನಾನು ತಗೊಳ್ಳೋದು ಅಂತ ಮೆನ್ನ ಹೇಳ್ತಾನೆ. ಶೀಬಾ ಮಗುನ ಎತ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಮೆನ್ನನ ದೃಷ್ಟಿ ಮಾತ್ರ ನದಿ ಮೇಲೇನೆ ಇರುತ್ತೆ. ಯಾವಾಗ ಎಲ್ಲಿ ಬಟ ಕಾಣ್ತಾನೋ ಅಂತ ಅವನು ನೋಡ್ತಾನೆ ಇರ್ತಾನೆ. ಈ ಕಡೆ ರಾ ನೆತ್ತಿ ಮೇಲೆ ಬರೋ ಹೊತ್ತಿಗೆ ಮೆರವಣಿಗೆ ಅರಮನೆಗೆ ಹಿಂತಿರುಗುತ್ತೆ. ಪೆರೋಗೆ ಅಷ್ಟೊತ್ತಿಗೆ ಸಾಕಷ್ಟು ಬಳಲು ಹೋಗಿರ್ತಾನೆ. ಸ್ವಲ್ಪ ವಿಶ್ರಾಂತಿಗೋಸ್ಕರ ಅವನು ಶಯ್ಯಾಗೃಹವನ್ನು ಸೇರ್ಕೋತಾನೆ. ಮಹಾ ಅರ್ಚಕ, ಅಮಾತ್ಯ, ಹೆಕ್ವೆಟ್ಟು ಮತ್ತಿತರ ಸರ್ವ ಸದಸ್ಯರು, ಮಹಾದಂಡನಾಯಕ, ತೆರಿಗೆ ಅಧಿಕಾರಿಗಳು, ಪ್ರಾಂತ್ಯಪಾಲರು, ಇತರ ಪ್ರತಿಷ್ಠಿತರು, ಅದರಲ್ಲಿ ಕೆಲವರು ಮಹಿಳೆಯರು ಇರ್ತಾರೆ. ಇವರುಗಳೆಲ್ಲರೂ ಔತಣದ ಭವನದ ಕಡೆಗೆ ನಡೀತಾರೆ. ಇದು ಬಗೆ ಬಗೆಯ ಮದಿರೆ ಭಕ್ಷ್ಯಭೋಜ್ಯಗಳ ಭೋಜನದಿಂದ ಕೂಡಿದ್ದಂತಹ ಔತಣ. ತಂತಿ ವಾದ್ಯ ಸಂಗೀತದ ಹಿನ್ನೆಲೆಯಲ್ಲಿರುತ್ತೆ. ರಾ ಅಸ್ತಮಿಸಿದ ತಕ್ಷಣ ದೀಪಾಲಂಕಾರ ಅಲ್ಲಿರುತ್ತೆ. ಆ ಭವ್ಯವಾದ ಬೆಳಕಿನಲ್ಲಿ ಅರಮನೆ ಬಯಲಲ್ಲಿ ನರ್ತನ, ಗಾಯನ ಮತ್ತಿತರ ವಿನೋದಗಳು ಇರುತ್ತವೆ. ಆಗ್ಲೇನೆ ಅರಮನೆ ಮುಂದ್ಗಡೆ ಸಾವಿರಾರು ಜನ ನಿಂತಿರ್ತಾರೆ. ಅವರೆಲ್ಲರಿಗೂ ಭಕ್ಷ್ಯಗಳ ವಿತರಣೆಯನ್ನ ಮಾಡ್ತಾರೆ.
ಔತಣಕ್ಕೆ ಮಹಾರಾಣಿ ಜೊತೆಗೆ ಪೆರೋ ಬರ್ತಾನೆ. ಆಗ ಮಹಾ ಅರ್ಚಕ ಹೇಳ್ತಾನೆ, ರಾಜಧಾನಿಯ ಪ್ರತಿಷ್ಠಿತರು ಐಗುಪ್ತದ ಮಹಾಪ್ರಭುವಿಗೆ ಸ್ವಾಗತ ಬಯಸ್ತಾ ಇದ್ದಾರೆ. ನವಯೌವನ ಪ್ರಾಪ್ತ ಆಗಿರೋ ಪೆರೋ, ನಿನ್ನ ಆಳ್ವಿಕೆ ಸುದೀರ್ಘವಾಗ್ಲಿ, ದೀರ್ಘಾಯುಷ್ಯ ನಿನಗಿರಲಿ ಅಂತ ಹೇಳ್ತಾನೆ. ಪ್ರತಿಷ್ಠಿತರೆಲ್ಲರೂ ತಲೆಬಾಗಿ ನಮಸ್ಕಾರ ನಮಸ್ಕಾರ ಮಾಡ್ತಾರೆ. ಆಗ ಹೇಪಾಟ್ ಮತ್ತೊಂದು ಮಾತು ಹೇಳ್ತಾನೆ, ನಮ್ಮ ನೆಚ್ಚಿನ ಮಹಾರಾಣಿಗೂ ಕೂಡ ರಾಜಧಾನಿಯ ಪ್ರತಿಷ್ಠಿತರು ಸ್ವಾಗತ ಬಯಸ್ತಾರೆ ಅಂತ ಹೇಳಿದಾಗ ನೆಫರ್ಟಿ ಮಂದಹಾಸ ಬೀರ್ತಾನೆ. ಪೆರೋ ಕೂತ್ಕೊಂಡ ನಂತರ ತಾನು ಬಂದು ಅವನ ಪಕ್ಕದಲ್ಲಿ ಕೂತ್ಕೊಂತಾಳೆ. ವಾದ್ಯ ಸಂಗೀತ ಧ್ವನಿ ತೀವ್ರಗೊಳ್ಳುತ್ತೆ. ಆ ದಿನ ಕೂಡ ಮಹಾಪ್ರಭ ತುಂಬ ಕಡಿಮೆನೇ ಊಟ ಮಾಡ್ತಾನೆ. ಆ ನಂತರ ಈ ಕಡೆ ಅರಮನೆ ದೇವಮಂದಿರದಲ್ಲಿ ಇತರ ಹಲವರ ಜೊತೆ ಕೂತ್ಕೊಂಡು ಉಂಡು ಎದ್ದ ನಂತರ ಹಿರಿಯ ಲಿಪಿಕಾರ ಸೆನೆಬ್ ಮಾರನೇ ದಿನದ ಒಂದು ಕಾರ್ಯಕ್ರಮದಿಂದ ಆ ಯೋಚನೆಯಿಂದ ಉತ್ತೇಜಿತನಾಗ್ತಾನೆ. ನಸುಕಿನಲ್ಲಿ ಅರಮನೆ ಯೋಧರ ದಳಪತಿ ನಡೆಸಿರೋ ಕಾರ್ಯಾಚರಣೆಯ ರಹಸ್ಯ ಸ್ವರೂಪ ಮಾತ್ರ ಅವನನ್ನ ಆಶ್ಚರ್ಯಗೊಳಿಸಿರುತ್ತೆ. ಅವನು ದಳಪತಿಯನ್ನು ಕೇಳ್ತಾನೆ, ಅಲ್ಲ, ನೀನು ಮತ್ತು ಆ ಕಾರಾಗೃಹದ ಅಧಿಕಾರಿ ನನಗೆ ಹೇಳ್ದೇನೆ ಈ ಕೆಲಸ ಮಾಡಿದ್ದೀರಲ್ಲಪ್ಪ ಅಂದಾಗ, ಅಯ್ಯೋ ನಿಮ್ಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಹಳ ಕಟ್ಟುನಿಟ್ಟಿನ ಆಜ್ಞೆ ಇತ್ತು, ಯಾರಿಗೂ ಗೊತ್ತಾಗದೆ ಅವರನ್ನ ಬಂಧಿಸ್ಬೇಕು ಅಂತ ಅಂತ ಹೇಳ್ಬಿಟ್ಟು ದಳಪತಿ ಹೇಳ್ತಾನೆ. ಸುಳ್ಳಾಡೋದು ತಪ್ಪೇನಲ್ಲ ಅಂತ ಅನ್ಕೊಂಡು ಸೆನಬ್ ಹೇಳ್ತಾನೆ, ನಂಗೂ ಗೊತ್ತಿತ್ತು, ಆದ್ರೆ ನೀನ್ ಹೇಳಲಿಲ್ಲ ನೋಡು ಅಂತ ಹೇಳ್ತಾನೆ. ಅಯ್ಯೋ ಲಿಪಿಕಾರಯ್ಯ, ತಪ್ಪು ತಿಳ್ಕೊಬೇಡಿ ನನ್ನನ್ನ ಅಂತ ದಳಪತಿ ಹೇಳ್ತಾನೆ. ಇರ್ಲಿ ಬಿಡು, ಕಟ್ಟುನಿಟ್ಟಿನ ಆಜ್ಞೆ ಇನ್ನೇನ್ ಮಾಡಿದಾರೆ ನಿನಗೆ ಅಂತ ಕೇಳಿದಾಗ, ಇವತ್ತು ಮತ್ತು ನಾಳೆ ಕಳೆದ್ರೆ ನನ್ನ ಜವಾಬ್ದಾರಿ ಮುಗಿಯುತ್ತೆ, ಆಮೇಲಿಂದೆಲ್ಲ ಗಡಿಯಿಂದ ಬಂದಿರೋ ಸೈನಿಕರ ಕೆಲಸ ಅವ್ರು ನೋಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ದಳಪತಿ ಹೇಳ್ತಾನೆ. ನೋಡ್ಕೊಳ್ಳೋದು ಏನನ್ನ ಅಂತ ಹೇಳ್ಬಿಟ್ಟು ಈ ಸೆನೆಬ್ ಕೇಳಿದಾಗ, ಅದನ್ನ ಮಾತ್ರ ನಂಗೆ ಯಾರು ಹೇಳಿಲ್ಲ ಅಂತ ದಳಪತಿ ಹೇಳ್ತಾನೆ. ಅಯ್ಯೋ ನೀನೊಬ್ಬ ಅಂತ ಹೇಳ್ಬಿಟ್ಟು ಸೆನೆಬ್ ಈ ಮಂದಬುದ್ಧಿಯ ದಳಪತಿಯನ್ನು ಅವನ ಪಾಟಿಗೆ ಬಿಟ್ಬಿಟ್ಟು ಮಹಾಮಂದಿರಕ್ಕೆ ಮೆರವಣಿಗೆ ಹೊರಡ್ತಾನೆ. ಅಲ್ಲಿ ಟೆಹುಟಿ ಹತ್ರಕ್ಕೆ ಹೋಗ್ತಾನೆ. ಅಲ್ಲೇ ಇದ್ದ ಬಕೀಲನನ್ನು ಕೂಡ ಮಾತಾಡಿಸ್ತಾನೆ, ಇನೇನಿಯನ್ನು ಭೇಟಿ ಮಾಡ್ತಾನೆ. ಎಲ್ಲ ವಿಷಯಗಳನ್ನು ಅವರಿವರಿಂದ ಸ್ವಲ್ಪ ಸ್ವಲ್ಪ ಸಂಗ್ರಹಿಸಿ ಆ ನಂತರ ಅಮಾತ್ಯನ ಹತ್ರಕ್ಕೆ ಹೋಗ್ತಾನೆ. ಅಮಾತ್ಯ ಅವನನ್ನು ಕೇಳ್ತಾನೆ, ಎಲ್ಲ ಗೊತ್ತಾಯ್ತಾ ನಿನಗೆ ಅಂದಾಗ ಸೆನೆಬ್ ನಗ್ತಾನೆ. ಗಂಭೀರ ಧ್ವನಿಯಲ್ಲಿ ಅಮಾತ್ಯ ಹೇಳ್ತಾನೆ, ನಾಳೆ ಬೆಳಗ್ಗೆನೆ ಅವನ ವಿಚಾರಣೆ ಇದೆ, ಅಮಾತ್ಯ ಭವನವನ್ನ ಸಿದ್ಧ ಮಾಡು ಅಂತ ಹೇಳಿದಾಗ ಅಪ್ಪಣೆ ಅಂತ ಹೇಳ್ಬಿಟ್ಟು ಸೆನೆಬ್ ಹೇಳ್ತಾನೆ. ಊರಿಗೆ ಹೋಗಿದ್ನಲ್ಲ ಅವನ ಅಂಬಿಗ ಭಟ, ಅವನು ಬಂದೇನು ಅಂತ ಹೇಳ್ಬಿಟ್ಟು ಅಮಿರಬ್ ಕೇಳಿದಾಗ, ಇನ್ನೂ ಇಲ್ಲ ಅಂತ ಈ ಸೆನೆಬ್ ಹೇಳ್ತಾನೆ. ಸ್ವಲ್ಪ ಹುಷಾರಾಗಿರ್ಬೇಕು ಅಂತ ದಳಪತಿಗೆ ಹೇಳು ಅಂತ ಹೇಳ್ಬಿಟ್ಟು ಅಮಾತ್ಯ ಹೇಳ್ತಾನೆ. ಸೆನೆಬ್ ಉಬ್ಬದ ಹಾಗೆ ಅನ್ಸುತ್ತೆ. ಅವನ ದಳಪತಿಯನ್ನ ನೋಡ್ತಾನೆ. ನೋಡಪ್ಪ, ಅವ್ರು ಹೇಳಿದ್ರು ಅಮಾತ್ಯರು, ಸ್ವಲ್ಪ ಹುಷಾರಾಗಿರ್ಬೇಕು ನಿನಗೆ ಹೇಳು ಅಂದ್ರು, ಕಟ್ಟುನಿಟ್ಟಿನ ಆಜ್ಞೆ ಇದು ಅಂತ ಹೇಳ್ತಾನೆ. ನನ್ನ ವಿರುದ್ಧ ಏನಾದ್ರು ದೂಳು ದೂರು ಹೇಳಿದ್ರ ನೀವು ಅಂತ ಹೇಳ್ಬಿಟ್ಟು ಆ ದಳಪತಿ ಕೇಳಿದಾಗ, ಇಲ್ಲಪ್ಪ, ದಳಪತಿ ಬಹಳ ಶ್ರದ್ಧೆ ಇಟ್ಟು ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ದೀನಿ ಅಂತ ಸೆನೆಬ್ ಹೇಳ್ತಾನೆ. ನೀವು ತುಂಬ ಒಳ್ಳೆಯವರು ಅಣ್ಣ ಅಂತ ದಳಪತಿ ಹೇಳ್ತಾನೆ. ಅದೆಲ್ಲ ಇರಲಿ, ಭಾರಿ ಬಹುಮಾನಗಳು ನಿಂಗೆ ಸಿಕ್ಕಾಗ ನನ್ನ ಒಳ್ಳೆತನವನ್ನು ನೀನು ನೆನ್ಪಿಟ್ಕೋಬೇಕು ಅಂತಾನೆ. ಅಂದರೆ ನಿನಗೇನ ಬಹುಮಾನ ಸಿಕ್ಕಾಗ ನನಗೂ ಕೊಡಬೇಕು ಅನ್ನೋ ಒಂದು ಇಂಗಿತ ಒಂದು. ಔತಣಕ್ಕೆ ಬಂದವರೆಲ್ಲ ಔತಣ ಮುಗಿಸ್ಕೊಂಡು ವಿರಮಿಸಕ್ಕೆ ಅಂದ್ಬಿಟ್ಟು ಪಲ್ಲಕ್ಕಿಗಳನ್ನು ಹೇ ಏರಿ ಹತ್ತಿ ಹೊರಡ್ತಾರೆ. ಆ ನಂತರ ಸೆನೆಬ್ ಅತಿಥಿ ಗೃಹದ ಕಡೆಗೆ ಹೊರಡ್ತಾನೆ. ಇನ್ನು ಬೇರೆ ಅತಿಥಿಗಳು ಅಲ್ವಾ ಅಂತ ಬಾಗ್ಲಲ್ಲಿದ್ದ ಅತಿಥಿ ಗೃಹದ ಅಧಿಕಾರಿ ಕೇಳಿದಾಗ ಹೌದು ಅಂತ ಸೆನೆಬ್ ಹೇಳ್ತಾನೆ. ಸೆನೆಬ್ಗೆ ತಾನೊಬ್ಬ ದಡ್ಡನ ಅನ್ಸುತ್ತೆ. ಯಾಕೆಂದ್ರೆ ಬಹಳ ಬುದ್ಧಿವಂತ ನಾನು ಅಂತ ಅನ್ಕೊಂಡ್ಬಿಟ್ಟಿದ್ದೆ, ಯಾವತ್ತಾದ್ರೂ ಭಾರಿ ಉಡುಗೊರೆ ಇವ್ರು ಕೊಡ್ತಾರೆ ಅನ್ಕೊಂಡಿದ್ದೆ, ಎಲ್ಲ ವ್ಯರ್ಥನೇ ಆಗೋಯ್ತು. ಯಾರು ಗೆದ್ದಿದ್ದೀಗ, ಯಾರು ಸೋತಿದ್ದು? ಮಹಾ ಅರ್ಚಕ, ಭೂಮಾಲೀಕರು, ಅಮಾತ್ಯ, ಪೆರೋ ಎಲ್ಲರೂ ಗೆದ್ರು. ಪಾಪ ಆ ಮೆನೆಪ್ಟ ಸೋತ. ಸೋತ ಅನ್ನೋದ ಈಗಲೇ ಹೆಂಗೆ ಹೇಳೋದು? ಈ ಕತ್ತಲು ಕಳೆದು ಬೆಳಗಾಗೋಷ್ಟ್ರಲ್ಲಿ ಮತ್ತೇನಾದರೂ ಆಗಬಹುದು ಅಂತ ಅವನು ಯೋಚನೆ ಮಾಡ್ತಾನೆ. ಏನೇ ಇರಲಿ, ಈ ಅತಿಥಿ ಗೃಹದಲ್ಲಿ ಇದ್ದ ಆ ಮೆನೆಪ್ಟಾಯಿಂದ ತನಗೆ ನ್ಯಾಯವಾಗಿ ಸಲ್ಲಬೇಕಾದದ್ದೆಲ್ಲವನ್ನ ಪಡೀಲಿಕ್ಕೆ ತಾನು ಇನ್ನೂ ಒಂದ್ಸಲ ಪ್ರಯತ್ನ ಮಾಡಬೇಕು ಅಂತ ಅಂದ್ಕೊಳ್ತಾನೆ. ಅಂದರೆ ಅವನಿಗೆ ಅವನು ಅಂದರೆ ಮೆನೆಪ್ಟ ಕಾರಾಗೃಹದಲ್ಲಿ ಇರೋದ್ರ ಬಗ್ಗೆ ಅವನಿಗೇನು ಚಿಂತೆ ಇಲ್ಲ, ಅವನಿಂದ ತನಗೆ ಯಾವುದೇ ಒಂದು ಬಕ್ಷೀಸು ಸಿಕ್ಕಿಲ್ಲ ಅನ್ನೋ ಒಂದು ಯೋಚನೆ ಅವನಿಗಿರುತ್ತೆ. ಬಿಸಿಲು ಕಡಿಮೆ ಆಗತ್ತೆ. ಸೆನೆಬ್ ಈಗ ಕಾರಾಗೃಹದ ಕಡೆಗೆ ಹೊರಡ್ತಾನೆ. ಅರಮನೆ ಆವರಣದಲ್ಲಿ ಎಲ್ಲ ಕಡೆಗಳು ದಿನ ಕಾಣಿಸ್ಕೊಳ್ಳೋ ಮುಖ ಸೆನೆಬ್ದು. ಸಾಮಾನ್ಯ ಸೇವಕರು, ಸಣ್ಣ ಪುಟ್ಟ ಅಧಿಕಾರಿಗಳು ಎಲ್ಲರೂ ಇವನಿಗೆ ನಮಸ್ಕಾರ ಮಾಡ್ತಾರೆ. ನೆಲಮಾಳಿಗೆಯ ದ್ವಾರದ ಹತ್ರಕ್ಕೆ ಸೆನೆಬ್ ಬಂದು ನಿಂತ್ಕೊಳ್ತಾನೆ. ಕಾವಲ್ಗಾರರಿಬ್ಬರು ಅವನಿಗೆ ನಮಸ್ಕಾರ ಮಾಡ್ತಾರೆ. ಅಮಾತ್ಯರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಬಾಗಿಲು ತೆರೆಯೋ ಹಾಗೆ ಸೆನೆಬ್ ಸನ್ನೆ ಮಾಡ್ತಾನೆ. ಕಾರಾಗೃಹದ ಮುಖ್ಯಸ್ಥನಿಗಿಂತ, ಅರಮನೆ ದಳಪತಿಗಿಂತ ಈ ಲಿಪಿಕಾರಯ್ಯ ದೊಡ್ಡವನು ಅಂತ ಅಲ್ಲಿದ್ದ ಕಾವಲ್ಗಾರರು ಅಂದ್ಕೊಳ್ತಾರೆ. ಅವನ ಆದೇಶವನ್ನು ಪಾಲಿಸ್ಬೇಕಲ್ಲ ಅಂದ್ಕೊಂಡು ಬಾಗಿಲನ್ನು ತೆಗಿತಾರೆ. ಬಾಗಿಲು ಸದ್ದು ಮಾಡುತ್ತೆ. ಒಬ್ಬ ಕಾವಲುಗಾರನ ಜೊತೆಗೆ ಈತ ಕೆಳಕ್ಕೆ ನಡೀತಾನೆ. ಮತ್ತೊಂದು ಬಾಗಿಲು ಸಿಕ್ಕತ್ತೆ. ಬೆಳಕು ನಸು ಬೆಳಕಾಗತ್ತೆ, ಆನಂತರ ನಸು ಕತ್ಲೆ ಆಗತ್ತೆ. ಅಂದ್ರೆ ಆ ಥರ ಇಳಿತಾ ಇಳಿತಾ ಕತ್ತಲು ಕತ್ತಲಾಗ್ತಾ ಇರುತ್ತೆ. ನೀನು ಇಲ್ಲೇ ನಿಂತ್ಕೊಂಡಿರು ಅಂತ ಕಾವಲುಗಾರನ್ಗೆ ಹೇಳ್ಬಿಟ್ಟು ಸೆನೆಬ್ ಒಬ್ಬನೇ ಮೂರನೇ ಬಾಗಿಲಿನ ಕಡೆಗೆ ಹೋಗ್ತಾನೆ. ಅದನ್ನ ತೆರೀತಾನೆ. ಮುಸ್ಸಂಜೆನೋ ಮುಂಜಾವೋ ಅಂತ ಗೊತ್ತಾಗದೇ ಇರೋಷ್ಟು ಮಂದ ಪ್ರಕಾಶ ಅಲ್ಲಿರುತ್ತೆ. ಧ್ವನಿಯಲ್ಲಿ ವಿನಯ ವಿನಯ ಧೂರ್ತ ವಿನಯವನ್ನು ತೋರಿಸ್ತಾ ಮೆನೆಪ್ಟ ಅಣ್ಣ ಅಂತ ಸೆನೆಬ್ ಕರೀತಾನೆ. ಈ ಕಡೆ ಒಳಗಡೆ ಬೆಳಕು ಹರಿದ ಮೇಲೆ ಅದೆಷ್ಟೋ ಹೊತ್ತು ಗೋಡೆವರೆಗೆ ಕೂತಿರ್ತಾನೆ ಮೆನೆಪ್ಟ. ಆ ನಂತರ ಹಾಗೆ ನೆಲದ ಮೇಲೆ ಮೈ ಚಾಚ್ಬಿಟ್ಟಿರ್ತಾನೆ, ನಿದ್ದೆ ಹತ್ತಿರುತ್ತೆ, ಕೊರಡಿನ ಥರ ಮಲ್ಕೊಂಡ್ಬಿಟ್ಟಿರ್ತಾನೆ. ಸೆನೆಬ್ ಮತ್ತೊಮ್ಮೆ ಕರೀತಾನೆ, ಮೆನೆಪ್ಟ ಅಣ್ಣ ಅಂದಾಗ ಅವನ ಧ್ವನಿ ಕೇಳಿಸಿ ನಾಯಕ ಗಡಬಡಿಸಿ ಹೇಳ್ತಾನೆ, ಬಟ ಬನ್ನ ಅಂತ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಯಾರು ಅಂತ ಕೇಳ್ತಾನೆ. ನಾನು ಸೆನೆಬ್ ಅಂತ ಸೆನೆಬ್ ಹೇಳ್ತಾನೆ. ಅಯ್ಯೋ, ಈತ ಈತ ಇಲ್ಲೂ ಬಂದ, ಈಗಲೂ ಬಂದ ಅಂತ ಮೆನೆಪ್ಟ ಅಂದ್ಕೊಳ್ತಾನೆ. ಏನು ಅಮಾತ್ಯರಿಂದ ಏನಾದರೂ ಸಂದೇಶ ತಂದಿದ್ದೀರಾ ಅಂತ ಕೇಳ್ತಾನೆ. ನಾಯಕರೇ, ಈ ಬಡ ಲಿಪಿಕಾರನ ಮೇಲೆ ನೀವು ಸಿಟ್ಟು ಮಾಡ್ಕೋಬಾರ್ದು. ರಾತ್ರಿ ನಿಮ್ಮನ್ನು ನೋಡ್ ಹೋದೆ, ಆಮೇಲೆ ಸ್ವಲ್ಪ ಹೊತ್ತಲ್ಲೇ ಹೀಗಾಯ್ತಂತೆ. ನನಗೂ ತಿಳಿದ ಹಾಗೆ ರಹಸ್ಯವಾಗಿ ಮಾಡಿದ್ದಾರೆ ಈ ಕೆಲಸವನ್ನ. ಮಹತ್ವದ ಈ ಸುದ್ದಿಯನ್ನ ಮೊದಲೇ ನಿಮ್ಗೆ ಹೇಳಕ್ಕೆ ನನ್ನ ಕೈಲಿ ಆಗ್ಲೇ ಇಲ್ಲ, ಏಕೆಂದ್ರೆ ನನಗೆ ಈ ವಿಚಾರ ಗೊತ್ತಿರಲಿಲ್ಲ ಅಂತ ಸೆನೆಬ್ ಹೇಳ್ತಾನೆ. ನನ್ನಿಂದನೂ ನಿಮ್ಗೇನು ಪ್ರಯೋಜನ ಇಲ್ಲ ಲಿಪಿಕಾರರೇ ಅಂತ ಮೆನೆಪ್ಟ ಹೇಳ್ತಾನೆ. ನನ್ನ ಸೇವೆಗೆ ಪ್ರತಿಫಲ ಇವತ್ತೆಲ್ಲ ನಾಳೆ ಸಿಕ್ಕುತ್ತೆ, ನೀವು ಒಂದು ಸೂಚನೆ ಕೊಟ್ಟರೆ ಸಾಕು, ನಿಮ್ಮ ಹಿಂಬಾಲಕರು ವ್ಯವಸ್ಥೆ ಮಾಡ್ತಾರೆ ಅಂತ ಸೆನೆಬ್ ಹೇಳ್ತಾನೆ. ಯಾಕೆ ಬಂದ ಈತ, ಇಲ್ಲಿಂದ ತೊಲಗಬಾರ್ದ ಅಂತ ಮೆನೆಪ್ಟಾಗ ಅನ್ಸುತ್ತೆ. ಆದರೂ ಕೂಡ ತಾಳ್ಮೆ ವಹಿಸಿ ಕೇಳ್ತಾನೆ, ಸೆಡ್ ಉತ್ಸವ ಎಲ್ಲ ಮುಗೀತಾ ಅಂತ ಕೇಳಿದಾಗ, ಧಾರ್ಮಿಕ ಕ್ರಿಯೆಗಳೆಲ್ಲ ಮುಗಿದಿವೆ, ಇನ್ನು ಬರೀ ಮನೋರಂಜನೆ ಕಾರ್ಯಕ್ರಮಗಳಿವೆ ಅಂದಾಗ ಸರಿ ಸಂತೋಷ ಅಂತ ಮೆನೆಪ್ಟ ಹೇಳ್ತಾನೆ. ದಿನ ಎಲ್ಲ ಅಮಾತ್ಯರ ಪಕ್ಕದಲ್ಲೇ ಇದ್ರೂ ಕೂಡ ನನಗೆ ನಿಮ್ಮದೇ ಯೋಚನೆ ಆಗ್ಬಿಟ್ಟಿತ್ತು. ಸೆಡ್ ಉತ್ಸವಕ್ಕೆ ಅಂತ ಅಷ್ಟು ದೂರದಿಂದ ಬಂದಿರೋ ನೀವು ಪೆರೋ ಎದ್ರಲ್ಲಿ ಇರೋಕ್ಕಾಗ್ಲಿಲ್ವಲ್ಲ ಅಂತ ನನಗೆ ಕೊರಗಾಯಿತು ಅಂತಾನೆ. ಆ ಗೃಹದಿಂದ ನನ್ನನ್ನು ಈ ಗೃಹಕ್ಕೆ ಕಳಿಸೋಕೆ ಇದ್ದಕ್ಕಿದ್ದ ಹಾಗೆ ತೀರ್ಮಾನಿಸಿರ್ಬೇಕಲ್ವೇ ಅಂತ ಮೆನೆಪ್ಟ ಕೇಳ್ತಾನೆ. ಹಾ, ಹಾಗೇನೆ ಇದ್ದಕ್ಕಿದ್ದಾಗೆ ಇನ್ನೂ ಒಂದು ತೀರ್ಮಾನ ಮಾಡಿದ್ದಾರೆ ಮಹತ್ವದ್ದು, ಅದನ್ನು ತಿಳಿಸೋಣ ಅಂತ ಈಗ ನಿಮ್ಮನ್ನು ಭೇಟಿ ಮಾಡಕ್ ಬಂದೆ ಅಂತ ಸೆನೆಬ್ ಹೇಳ್ತಾನೆ. ಏನದು ಅಂತ ಮೆನೆಪ್ಟ ಕೇಳಿದಾಗ, ನಾಳೆ ನಿಮ್ಮ ವಿಚಾರಣೆ ಇದೆ ಅಂತ ಸೆನೆಬ್ ಹೇಳ್ತಾನೆ. ನನ್ನ ವಿಚಾರಣೆನಾ ಅಂತ ಮೆನೆಪ್ಟ ಕೇಳಿದಾಗ, ಒಂದು ರೀತಿಲಿ ಇದು ಒಳ್ಳೇದೇ ನಾಯಕರೇ, ನಿಮ್ಮ ನಿರಪರಾಧಿತ್ವ ರುಜು ಮಾಡೋಕ್ಕೆ ಸರಿ ಹೋಗುತ್ತೆ, ನಿಮ್ಮನ್ನ ಗೌರವದಿಂದ ನೀರಾನೆ ಪ್ರಾಂತ್ಯಕ್ಕೆ ಕಳಿಸ್ಕೊಡ್ತಾರೆ ಅಂತ ಹೇಳ್ತಾನೆ. ಸೆನೆಬ್, ನೀವು ನಿಜವಾಗ್ಲೂ ಒಳ್ಳೆ ಸುದ್ದಿ ತಂದಿದ್ದೀರಾ, ನಿಮಗೆ ಏನು ಉಡುಗೊರೆ ಕೊಟ್ಟರು ಕೂಡ ಸಾಲದು. ನನ್ನ ಕವಡೆ ದಾರ, ಪೆರೋ ಕೊಟ್ಟ ಪೆರೋ ಕೊಟ್ಟಿರೋ ಮಣಿಕಟ್ಟು ಎಲ್ಲ ಅತಿಥಿ ಗೃಹದಲ್ಲಿ ಇವೆ ಅಂತ ಹೇಳ್ಬಿಟ್ಟು ಮೆನೆಪ್ಟ ಹೇಳ್ತಾನೆ. ಮನಸ್ಸಿನಲ್ಲೇನೆ ಸೆನೆಬ್ಗೆ ಸಂತೋಷ ಆಗುತ್ತೆ. ಸದ್ಯ ಅವಾದ್ರೂ ಸಿಕ್ಕುತ್ತಲ್ಲ ಇವ್ರಿಗೆ ಇಷ್ಟು ದಿವಸ ಸೇವೆ ಮಾಡಿದ್ದಕ್ಕೆ ಅಂತ ಅಂದ್ಕೊಳ್ತಾನೆ. ಅವು ಸುರಕ್ಷಿತವಾಗಿರುತ್ತೆ, ನಾನು ಅತಿಥಿ ಗೃಹದ ಅಧಿಕಾರಿಗೆ ಹೇಳ್ತೀನಿ, ನಿಮ್ಮ ಅನುಚರರು ಬರಬೇಕಾಗಿತ್ತಲ್ವೇ ಅಂತ ಮೆನೆಪ್ಟ ಹೇಳ್ತಾನೆ. ಆಗ ಆ ಸೆನೆಬ್ ನಾಟಕ ಆಡ್ತಾ, ಹಾಂ ಹಾಂ ಸುರಕ್ಷಿತವಾಗೇ ಇರುತ್ತೆ, ಆ ಸುರಕ್ಷಿತವಾಗೇ ಇಡಿ ಅಂತ ನಾನು ಅತಿಥಿ ಗೃಹದ ಅಧಿಕಾರಿಗೂ ಹೇಳ್ತೀನಿ, ನಿಮ್ಮ ಅನುಚರರು ಯಾರು ಬಂದಿಲ್ವಲ್ಲ ಯಾಕೆ ಅಂತ ಇನ್ನೊಮ್ಮೆ ಕೇಳಿದಾಗ ಗೊತ್ತಿಲ್ಲ ಅಂತ ಮೆನೆಪ್ಟ ಹೇಳ್ತಾನೆ. ಮತ್ತೆ ಹೇಳ್ತಾನೆ, ನನ್ನದೊಂದು ಪ್ರಾರ್ಥನೆ ಇದೆ ಅಂದಾಗ ಏನು ಅಂತ ಈತ ಕೇಳಿದಾಗ, ನಿಮ್ಮ ಪ್ರಾಂತ್ಯದಿಂದ ಯಾರಾದರೂ ಬಂದ ತಕ್ಷಣ ನಾನು ಸಲ್ಲಿಸಿರೋ ವಿಷಯವನ್ನ ಅವ್ರಿಗೆ ನೀವು ಹೇಳಿ ನನಗೇನಾದರೂ ಉಡುಗೊರೆ ಕೊಡಿಸ್ಬೇಕು ಅಂತ ಸೆನೆಬ್ ನಾಚಿಕೆ ಬಿಟ್ಟು ಕೇಳ್ತಾನೆ. ಅಂದರೆ ಇದು ಅಂತಿಮ ಸೇವೆ ಅಂತ ಹೇಳ್ತಾ ಇದ್ದೀರಾ ನೀವು ಅಂತ ಮೆನೆಪ್ಟ ಕೇಳಿದಾಗ, ಏ ಚೇ ಚೇ ಆ ಥರ ಹೇಳಲಿಲ್ಲ, ಇಂಥ ಸೇವೆ ಮುಂದೆನೂ ಸಲ್ಲಿಸೋ ಅವಕಾಶ ನನಗೆ ಸಿಕ್ಕಲಿ ಅಂತ ಅವನು ಹೇಳ್ತಾನೆ. ಇನ್ನು ಹೋಗಬಹುದಲ್ಲ ಸೆನೆಬ್ ನೀವು ಅಂತ ಹೇಳಿದಾಗ, ನಿಮಗೆ ಶ್ರಮ ಆಯಿತಾ, ಕ್ಷಮಿಸಿ, ನಾಳೆ ನಾನು ನಿಮ್ಮನ್ನು ಮತ್ತೆ ನೋಡ್ತೀನಿ ಅಂತ ಹೇಳ್ಬಿಟ್ಟು ಸೆನೆಬ್ ಅಲ್ಲಿಂದ ಹೊರಡ್ತಾನೆ. ಮೆನೆಪ್ಟ ಮೌನವಾಗಿರ್ತಾನೆ. ಸೆನೆಬ್ ಬಾಗ್ಲು ಎಳ್ಕೊಂಡು ಮೆಟ್ಲುಗಳನ್ನು ಹತ್ತಿ ಹೋದ ಸದ್ದು ಕೂಡ ಅವನಿಗೆ ಕೇಳುತ್ತೆ. ಅಲ್ಲಿಂದ ಮತ್ತೊಂದು ಬಾಗಿಲು, ಮೇಲೆ ಮತ್ತು ಒಂದು ಬಾಗಿಲು, ಇವೆಲ್ಲ ಕೇಳಿಸ್ತಾ ಕೇಳಿಸ್ತಾ ಮೆನೆಪ್ಟಾಗೆ ನಗು ಬರುತ್ತೆ, ಮನಸ್ಸಿಗೆ ಸಮಾಧಾನನೂ ಅನಿಸುತ್ತೆ. ಈ ಕತ್ತಲು ಮನೆ ಹಿಂಸೆ ನಾಳೆವರೆಗೂ ಮಾತ್ರ, ನಾಳೆ ವಿಚಾರಣೆ ಆಗತ್ತೆ ಅಂತ ಅಂದ್ಕೊಳ್ತಾನೆ. ಬಟ, ನೀನಿಲ್ದೆ ಈ ವಿಚಾರಣೆ ನಡಿಬೇಕಾ? ಸ್ನೋಫ್ರು, ಸೆಬೆಕ್ಕು ನೀವು ಬೇಡವಾ ನನ್ನ ಜೊತೆಗೆ? ನನ್ನ ಮಗ ರಾಮಿರಿ ಆತ ನೋಡೋದು ಬೇಡವಾ ಇದನ್ನೆಲ್ಲ ಅಂತ ಮೆನೆಪ್ಟ ಅನ್ಕೊಳ್ತಾನೆ. ಯೋಚನೆಗಳ ತಿರುಗಣಿಯಲ್ಲಿ ಮೆನೆಪ್ಟ ಸುತ್ತ ಬರ್ತಿರೋ ಹಾಗೆ ಈ ಕಡೆ ಸೆನೆಬ್ ಅತಿಥಿ ಗೃಹಕ್ಕೆ ಹೋಗ್ತಾನೆ. ಅಲ್ಲಿದ್ದ ಅಧಿಕಾರಿಗೆ, ನಾಯಕನಿಗೆ ಪೆರೋ ಉಡುಗೊರೆ ಕೊಟ್ಟಿದ್ರಂತಲ್ಲ ಮಣಿಕಟ್ಟು, ಅದನ್ನ ಇಲ್ಲಿ ಕೊಡು ಅಂತೇಳಿ ಕೇಳ್ತಾನೆ. ನನಗೆ ಗೊತ್ತಿಲ್ಲ ಅದು, ಇಲ್ಲಿ ನೀಲಿ ಕವಡೆ ಸರ ಒಂದಿದೆ ಅಂತ ಅಧಿಕಾರಿ ಹೇಳ್ತಾನೆ. ಆ ಬಟ ಊರಿಗೆ ತಗೊಂಡು ಹೋಗಿರಬಹುದು ಅಂತ ಹೇಳಿದಾಗ, ನೋಡು ಇಲ್ಲಿ ಕೇಳು, ಎಲ್ಲಿದೆ ಹುಡುಕು, ಸಾಯಂಕಾಲದ ಒಳಗಡೆ ಅದನ್ನು ನಾನು ಒಪ್ಪಿಸ್ಬೇಕು ನನಗೆ, ಇಲ್ಲ ಅಂದ್ರೆ ಅಮಾತ್ಯರಿಗೆ ನಾನು ಹೇಳ್ಬೇಕಾಗತ್ತೆ ಅಂತ ಸೆನೆಬ್ ಗದರ್ತಾನೆ. ಈ ಆಳುಗಳನ್ನ ನಂಬೋದು ಕಷ್ಟ, ಯಾರು ಬೇಕಾದ್ರೂ ಅದನ್ನ ಎತ್ಕೊಂಡ್ಬಿಡ್ಬೋದು, ನಾನೇ ಹೋಗಿ ವಿಚಾರಿಸ್ತೀನಿ ಅಂತ ಅತಿಥಿ ಗೃಹದ ಅಧಿಕಾರಿ ರಾಗ ಬದಲಾಯಿಸಿ ಅದನ್ನು ಹುಡುಕಕ್ಕೆ ಅಂತ ಹೊರಡ್ತಾನೆ. ಆತ ಅಲ್ಲಿ ಶೋಧವನ್ನ ಮಾಡ್ತಾನೆ, ಸ್ವಲ್ಪ ಹೊತ್ತಲ್ಲೇ ಸಫಲನಾಗ್ತಾನೆ. ಆ ಆಭರಣ ಹಿರಿಯ ಲಿಪಿಕಾರನ ಕೈ ಸೇರುತ್ತೆ. ಇದನ್ನ ಏನ್ ಮಾಡ್ತೀರಿ ಅಂತ ಅತಿಥಿ ಗೃಹದ ಅಧಿಕಾರಿ ಕೇಳೋದಿಲ್ಲ. ಏಕೆಂದ್ರೆ ಅವನಿಗೆ ಗೊತ್ತಿರುತ್ತೆ ಸೆನೆಬ್ ಅದನ್ನು ತಗೊಂಡು ಹೋಗಕ್ಕೇನೆ ಬಂದಿರೋದು, ಅದು ಅವನಿಗೇನೆ ಅಂತ ಕೂಡ ಅವನಿಗೆ ಗೊತ್ತಿರುತ್ತೆ. ಸೆನೆಬ್ ಅಲ್ಲಿಗೆ ಬಂದಿದ್ದ ಕಾರ್ಯ ಸಫಲವಾಗಿರುತ್ತೆ. ಅಂದ್ರೆ ಮೆನೆಪ್ಟ ಅತಿಥಿ ಗೃಹದಲ್ಲಿದ್ದಾಗ ತಾನು ಆಗಾಗ ಬಂದು ಅರಮನೆಯ ವಿಚಾರಗಳನ್ನ ಹೇಳ್ತಿದ್ದಕ್ಕೋಸ್ಕರ ಆತನಿಗೆ ಏನಾದ್ರೂ ಒಂದು ಬಕ್ಷಿಸನ್ನ ಕೊಡ್ಬೇಕಾಗಿರುತ್ತೆ. ಅದನ್ನ ಮೆನೆಪ್ಟ ಕೊಟ್ಟಿರಲ್ಲ, ಏಕೆಂದ್ರೆ ಆತ ದಿಢೀರಂತ ಕಾರಾಗೃಹಕ್ಕೆ ಹೋಗ್ಬೇಕಾಗಿ ಬರುತ್ತೆ. ಅಲ್ಲಿ ಹೋಗಿ ಆತನ ಹತ್ರ ಮಾತಾಡಿ ಪುಸಲಾಯಿಸಿ ಈ ಒಂದು ಮಣಿಕಟ್ಟು, ರತ್ನಖಚಿತವಾದ ಮಣಿಕಟ್ಟು ಇರೋದನ್ನ ತಿಳ್ಕೊಂಡು ಅತಿಥಿ ಗೃಹಕ್ಕೆ ಮತ್ತೆ ಹಿಂದೆ ಬಂದು ಅದನ್ನ ವಸೂಲು ಮಾಡ್ಕೊಳ್ತಾನೆ ಸೆನೆಬ್. ಇನ್ನು ಈ ಕಡೆ ಸೂರ್ಯನ ಕಿರಣಗಳ ಪ್ರಖರತೆ ಹೆಚ್ಚಿದಾಗ ರಾಜಧಾನಿ ಮೆಂಫಿಸ್ಗೆ ಮೆಂಫಿಸ್ಗೇನು ಇಡೀ ಐಗುಪ್ತಕ್ಕೇ ಸ್ವಲ್ಪ ಹೊತ್ತು ತೂಕುಡಿಕೆ ಬರುವಷ್ಟು ಆಗಿರುತ್ತೆ. ಏಕೆಂದರೆ ರಾ ಅಷ್ಟು ಶಕ್ತಿಶಾಲಿಯಾಗಿರ್ತಾನೆ, ಅಷ್ಟು ಬಿಸಿಲು ಹೆಚ್ಚಾಗಿರುತ್ತೆ. ರಾ ತಮ್ಮವನೇ ಆಗಿರೋದ್ರಿಂದ ಜನಗಳ್ಯಾರು ಸೂರ್ಯನನ್ನ ನಿಂದಿಸ್ತಾ ಇರೋದಿಲ್ಲ, ತಲೆಬಾಗಿ ನಮಸ್ಕಾರ ಮಾಡ್ತಾ ಇರ್ತಾರೆ. ಸೂರ್ಯನ ಕಿರಣಗಳು ನೀಲ ನದಿಯ ನೀರನ್ನ ಚುಚ್ತಾ ಇರುತ್ತವೆ, ಆರ್ತಾ ಇರುತ್ತವೆ. ಆ ಬಿಸಿಗೆ ಒಂದಷ್ಟು ನೀರು ಕುದ್ದು ಆವಿಯಾಗ್ತಾ ಇರುತ್ತೆ. ಆ ನದಿ ತೀರದಲ್ಲಿ ಕೂತಿದ್ದ ಮೆನ್ನ ಆ ನೋಟವನ್ನ ನೋಡ್ತಾ ಮೂಕ ಪ್ರೇಕ್ಷಕನ ಹಾಗೆ ಕೂತ್ಕೊಂಡಿರ್ತಾನೆ. ತಾನು ಕೂತಲ್ಲಿಂದ ನದಿ ಮಧ್ಯದವರೆಗೂ ಐಗುಪ್ತದ ಎರಡು ಸಾವಿರ ದೇವತೆಗಳು ಸಾಲುಗಟ್ಟಿ ಕುಣಿತಿದಾರ ಅಂತ ಅವನಿಗನ್ಸುತ್ತೆ. ಮಹಾಮಂದಿರದ ಮುಂದ್ಗಡೆ ಹರ್ಮಾಚಿಸ್ನ ಅಂಗಡಿಯಲ್ಲಿ ದೊರೆತಿದ್ದಂತಹ ಕಪ್ಪು ಬಿಳಿ ಕಂದು ಮರಗಳ ವಿಕೃತ ಮೂರ್ತಿಗಳು ಅಲ್ಲಿ ಮಾರಾಟ ಆಗ್ತಿರುತ್ತೆ. ಅಬ್ಬಾ, ಇವತ್ತೇನು ಎಡೆಬಿಡದೆ ವ್ಯಾಪಾರ ಇವನಿಗೆ ಅಂತ ಮೆನ್ನ ಅಂದ್ಕೊಳ್ತಾನೆ. ಅರ್ಚಕ ಏನೇನೇ ಹೇಳಿದ್ದವನಿಗೆ ನೆನಪಾಗುತ್ತೆ. ನೀರಾನೆ ಪ್ರಾಂತ್ಯದಲ್ಲಿ ಒಳ್ಳೆ ದೇವತಾ ಮೂರ್ತಿಗಳನ್ನ ಮಾಡ್ತಾರೆ, ಬಹಳ ದಿವ್ಯವಾದ ಭವ್ಯವಾದ ಮೂರ್ತಿಗಳು ಅಂತ ಹೇಳಿರ್ತಾನೆ. ಇದು ನೆನಪಾಗ್ತಿದ್ದಂಗೆ ಮೆನ್ನನಿಗೆ ಮೆನೆಪ್ಟ ನೆನಪಾಗುತ್ತೆ. ಓ ಮೆನೆಪ್ಟ, ಓ ಮೆನೆಪ್ಟ, ನೀನು ಕತ್ತಲಿಂದ ಬೆಳಕಿಗೆ ಆಗಮಿಸ್ಬೇಕು, ಕತ್ತಲು ಮನೆಯಿಂದ ನೀಲ ನದಿಯ ಸ್ವಚ್ಛಂದ ಯಾನಕ್ಕೆ ಬರಬೇಕು, ಈರಾನೆ ಪ್ರಾಂತ್ಯದ ವಿಮುಕ್ತ ಬದುಕಿಗೆ ನೀನು ಸಾಗಬೇಕು. ಹಸಿವು ಬಿಸಿಲು ಎರಡು ಸೇರಿ ಜೀವ ದಹಿಸಕ್ಕೆ ಎಷ್ಟು ಕಾಲ ಬೇಕು? ಓ ಮೆನ್ನ, ಓ ಮೆನ್ನ ಅಂತ ಮನಸ್ಸಿನಲ್ಲೇನೆ ಅನ್ಕೋತಾನೆ. ಹಸಿವು ಮತ್ತು ಬಿಸಿಲಿನ ಪ್ರಖರತೆಯಿಂದಾಗಿ ಆತನಿಗೆ ನಿದ್ದೆ ಆವರಿಸಿದ ಹಾಗೆ ಅನಿಸುತ್ತೆ. ಆಗ ನಿದ್ದೆಗೆ ಇನ್ನೇನು ಜಾರ್ತಾನೆ. ಆಗ ನದಿಯಲ್ಲಿ ಸದ್ದು, ನಾವೆಗಳು ಡಿಕ್ಕಿ ಹೊಡೆದ ಸದ್ದವನಿಗೆ ಕೇಳುತ್ತೆ. ತಕ್ಷಣ ಬೆಚ್ಚಿ ಎದ್ದು ಕೂತ್ಕೊಳ್ತಾನೆ. ಕಣ್ಣು ಹೊಸಕೊಂಡು ನದಿ ಕಡೆ ನೋಡ್ತಾನೆ. ಅಲ್ಲಿ ಯಾವ ನಾವೆಗಳು ಕೂಡ ಡಿಕ್ಕಿ ಹೊಡೆದಿರೋದಿಲ್ಲ. ಅವನಿದ್ದ ಸ್ಥಳದಿಂದ ಕೆಳಕ್ಕೆ ನಾಲ್ಕು ಬೆರಳು ಕೂಡ ಸ್ಥಳಕ್ಕೆ ಇಲ್ಲದೆ ಇರೋಷ್ಟು ದೋಣಿಗಳು ನೀರಿನ ಮೇಲೆ ನಿಂತಿರುತ್ತವೆ. ಆಗ್ತಾನೆ ಬಂದಿತ್ತು ಒಂದು ದೋಣಿ, ದಾರಿ ಇಲ್ವಲ್ಲ ಮುಂದೇನು ಅಂತ ಚಿಂತೆ ಮಾಡ್ತಾ ನದಿನಲ್ಲೇ ನಿಧಾನವಾಗಿ ಚಲಿಸ್ತಾ ಇರುತ್ತೆ. ಚುಕ್ಕಾಣಿ ಹತ್ರ ನಿಂತಿದ್ದ ದೋಣಿಕಾರ ನದಿಯ ಪಶ್ಚಿಮ ದಂಡೆ ಕಡೆ ಬೊಟ್ಟು ಮಾಡ್ತಾನೆ. ಅಂಬಿಗರು ಆ ದಿಕ್ಕಿನ ಕಡೆಗೆ ಹುಟ್ಟು ಹಾಕ್ತಾ ಇರ್ತಾರೆ. ಆ ನಿಂತಿದ್ದ ದೋಣಿಕಾರನ ಭಂಗಿ ಆ ಮೆನ್ನನಿಗೆ ಪರಿಚಯ ಅನ್ಸುತ್ತೆ. ಅವನು ಬಟ ಅಂತ ಗೊತ್ತಾಗುತ್ತೆ. ಬಟಾ ಅಂತ ಜೋರಾಗಿ ಮೆನ್ನ ಅರಚ್ತಾನೆ. ಮರುಕ್ಷಣವೇ ತಾನು ಕರೆದಿದ್ದು ದಂಡೆ ಮೇಲಿದ್ದ ಇನ್ಯಾರಿಗಾದ್ರೂ ಕೇಳಿಸ್ತಾ ಅಂತ ಕಾತ್ರನಾಗಿ ಅತ್ತಿತ್ತ ನೋಡ್ತಾನೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಕರಿ ಚುಕ್ಕೆಗಳಿರುತ್ತೆ ಅಷ್ಟೇನೆ. ಮೆನ್ನ ತನ್ನ ಬಟ್ಟೆಯನ್ನ ತಲೆ ಮೇಲೆ ಎಳ್ಕೊಂಡು ಮೇಲಕ್ಕೆ ಎಸ್ಕೊಂಡು ಮುಚ್ಕೊಳ್ತಾನೆ. ಅದು ಸ್ವಲ್ಪ ಹರಡಿ ಅದೇನೆ ನೆರಳು ಕೊಡುತ್ತೆ. ಮೆಲ್ಲನೆ ಕೆಳಗೆ ಬರುತ್ತೆ. ಅದನ್ನ ಹಿಡ್ಕೊಂಡು ನಿಶಾನೆ ಹಾಗೆ ಬೀಸ್ಕೊಂಡು ಆ ಆ ಅಂತ ಕೂಕೊಂತ ಕುಣಿತಾನೆ.
ಸಾಕಷ್ಟು ವೇಗವಾಗಿ ಬಟಾನ ದೋಣಿ ಬರುತ್ತೆ. ಎಷ್ಟೋ ನಾವೆಗಳನ್ನು ಕೂಡ ಅದು ಹಿಂದಿಟ್ಟಿರುತ್ತೆ. ಆದ್ರೆ ಇನ್ನೂ ಒಂದು ದಿನದ ಪ್ರಯಾಣ ಅನ್ನುವಾಗ ನದಿಯಲ್ಲಿ ದೋಣಿಗಳ ದಟ್ಟಣೆ ಹೆಚ್ಚಾಗಿರುತ್ತೆ. ದೋಣಿ ಮೂಲೆಯಲ್ಲಿದ್ದ ಅಮನ್ ದೇವರಿಗೆ ಅವನೆಷ್ಟೋ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಿರ್ತಾನೆ. ನಿಧಾನವಾಗಿ ಸಾಕ್ತಿದ್ದ ದೋಣಿಗಳು ಅನೇಕವಿರುತ್ತವೆ. ಬಟಾನ ಅವಸರವನ್ನ ಕಂಡು ಎಷ್ಟೋ ಜನ ಅವನಿಗೆ ಹೇಳ್ತಾರೆ, ನೀವು ಎಷ್ಟು ಬೇಗ ಹೋದ್ರೂ ಕೂಡ ಮೆರವಣಿಗೆ ನೋಡೋಕ್ ಸಾಧ್ಯ ಇಲ್ಲ, ನಿಧಾನವಾಗೇ ಹೋಗಿ, ದೀಪಾಲಂಕಾರದ ಹೊತ್ತಿಗೆ ಹೋಗ್ತೀರಾ, ಅದು ಮೆರವಣಿಗೆಗಿಂತ ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ತಾರೆ. ನಿಧಾನ ಹೋಗುವಂತಹ ದೋಣಿಗಳನ್ನ ಒರೆಸ್ಕೊಂಡು ಹೋಗ್ಬಿಡ್ಬೇಕು, ಎಷ್ಟು ಕೂಗಿ ಹೇಳಿದ್ರು ದಾರಿ ಬಿಡದೇ ಇರೋರ್ನ ಹಿಡಿದು ಚೆನ್ನಾಗಿ ಹೊಡಿಬೇಕು ಅನ್ನೋಷ್ಟು ಸಿಟ್ಟು ಬಟಾಗೆ ಬರುತ್ತೆ. ಆದ್ರೆ ಒಳಗಡೆ ಇದ್ದ ವಿವೇಕ ಅವನನ್ನು ಎಚ್ಚರಿಸುತ್ತೆ. ತಾಳ್ಮೆ ತಪ್ಪಿ ಜಗಳಕ್ಕೆ ಇಳಿದ್ರೆ ಮತ್ತು ತಡ ಆಗತ್ತೆ. ನಾನು ಮೆಂಫಿಸ್ ಬಿಡೋವರೆಗೂ ಎಲ್ಲ ಚೆನ್ನಾಗಿತ್ತು, ಇಲ್ಲಿಂದ ಹೊರಟ ತಕ್ಷಣ ಸೆತ್ ತನ್ನ ಆಟವನ್ನು ಪ್ರಾರಂಭ ಮಾಡ್ಬಿಟ್ನಲ್ಲ ಅಂತ ಬಟ ಮನಸ್ಸಿನಲ್ಲೇ ಗೋಳಾಡ್ಕೊಳ್ತಾನೆ. ಅಂದ್ರೆ ಅವನು ಹೋದ ನಂತರನೇ ಇಲ್ಲಿ ಒಂದ್ ರೀತಿಯ ಕೆಟ್ಟ ಘಟನೆಗಳು ನಡೆದಿರುತ್ತೆ, ಇದೆಲ್ಲ ತಾನು ಹೋದ ನಂತರ ಆಗಿರೋದು, ಇದೆಲ್ಲ ಸೆತ್ ಅಥವಾ ಸೈತಾನ್ ಮಾಡಿರೋದು ಅಂತ ಬಟಾಗೆ ತುಂಬಾ ದುಃಖ ಆಗ್ತಾ ಇರುತ್ತೆ. ಕೆಪ್ಟು ಹೇಳಿದ್ದವನಿಗೆ ನೆನಪಾಗುತ್ತೆ. ಸೆಡ್ ಉತ್ಸವದ ಮುನ್ನಾದಿಂದಲೇ ಮೆನ್ನ ನಿಮ್ಮ ದಾರಿಯನ್ನ ನೋಡ್ತಾ ಇರ್ತಾನೆ, ದೋಣಿ ಕಟ್ಟೆಲಲ್ಲ ಎಡದಂಡೆ ಮೇಲೆ, ಹಾಗಾಗಿ ನೀವು ಎಡದಂಡೆ ಕಡೆನೆ ದೃಷ್ಟಿ ಇಟ್ಕೊಂಡು ಹೋಗಿ ಅಂತ ಅವನು ಹೇಳಿರ್ತಾನೆ. ಆ ಮುನ್ನಾ ದಿನ ಕಳೆದು ರಾತ್ರಿನೂ ಆಗಿರುತ್ತೆ. ಸೆಡ್ ಉತ್ಸವದ ಬೆಳಕು ಕೂಡ ಹರಿದಿರುತ್ತೆ, ಬಿಸಿಲು ಹತ್ತಿರುತ್ತೆ, ಮಧ್ಯಾಹ್ನನೂ ಆಗಿರುತ್ತೆ. ದಾರಿ ನೋಡಿ ಮೆನ್ನಣ್ಣ ಹೊರಟೋಗಿರ್ಬಹುದು. ಕತ್ತಲಾದ್ಮೇಲೆ ನಿಧಾನವಾಗಿ ಅರಮನೆ ಹತ್ರಕ್ಕೆ ಹೋಗಿ ಅವರನ್ನು ಹುಡುಕಬೇಕು. ಎಲ್ಲ ಸರಿ ಹೋಯ್ತು ಅಂದ್ರೆ ಮೆನಪ್ಟ ಅಣ್ಣನ್ನ ಕರ್ಕೊಂಡು ಇವತ್ತೆ ರಾತ್ರಿನೇ ಇಲ್ಲಿಂದ ಹೊರಟು ಬಿಡ್ಬೇಕು ಅಂತ ಭಟ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಇದ್ದಕ್ಕಿದ್ದಾಗೆ ಯಾರೋ ಬಟ್ಟೆಯನ್ನ ಮೇಲಕ್ಕೆ ಹಾರಿಸಿ ಕುಣಿತಿರೋದು ಕಾಣುತ್ತೆ ಭಟಾಗೆ. ಯಾರಿರ್ಬೋದು, ಏ ಸಂದೇಹನೇ ಇಲ್ಲ, ಇದು ಮೆನ್ನಣ್ಣ ಅಂತ ಅನ್ಕೊಳ್ತಾನೆ. ನೋಡಿ, ಅವ್ರು ನಮ್ಮ ಮೆನ್ನಣ್ಣ ಅಲ್ವಾ ಅಂತ ಜೊತೆಗಿದ್ದ ಅಂಬಿಗರನ್ನ ಕೇಳ್ತಾನೆ. ಹೌದು ಅಂತ ಅಂಬಿಗರು ಹೇಳ್ತಾರೆ. ಆತನ ವಿಷಯ ಈಗಾಗ್ಲೇ ತಿಳ್ಕೊಂಡಿದ್ದ ಅಬ್ಟು ಯಾತ್ರಿಕರು ಕೂಡ ಆತನ ಕಡೆಗೆ ದೃಷ್ಟಿಯನ್ನ ಹರಿಸ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.